ನಾ ಮಂಡ್ಯದ ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ ಬರೋದಾದ್ರೆ ರಂಗೇರ್ತಾ ಇರುವಂತದ್ದು ಮಂಡ್ಯ ಅಖಾಡ. Because ಒಂದ್ ಕಡೆ ಕುಮಾರಸ್ವಾಮಿಯವರು ಕಣಕ್ಕಿಳಿತಾ ಇರುವಂತ ಹಿನ್ನೆಲೆಯಲ್ಲಿ ಸಹಜವಾಗಿ ಸಾಕಷ್ಟು ಕುತೂಹಲ ಕೆಡೆ ಮಾಡಿಕೊಟ್ಟಿದೆ ಈ ಒಂದು ಕ್ಷೇತ್ರ. ಸುಮಲತಾ ಅವರ ನಡೆ ಏನಾಗಿರುತ್ತೆ ಅನ್ನುವಂಥದ್ದು ಕೂಡ ಅಷ್ಟೇ ಕುತೂಹಲಕ್ಕೆ ಈಡಾಗಿರುವಂಥದ್ದು. ಎಚ್ ಡಿ ಕೆಗೆ ಬೆಂಬಲ ಕೊಡ್ತಾರಾ ಅಥವಾ ಬಂಡಾಯವಾಗಿ ಸ್ಪರ್ಧೆಯನ್ನ ಮಾಡುವಂತ ನಿಟ್ಟಿನಲ್ಲಿ, ಅಂದ್ರೆ ಪಕ್ಷೇತರವಾಗಿ ಸ್ಪರ್ಧೆಯನ್ನ ಮಾಡುವಂತ ನಿಟ್ಟಿನಲ್ಲಿ ಮುಂದಾಗ್ತಾರ ಸುಮಲತಾ ಅನ್ನುವಂಥದ್ದಕ್ಕೆ ಏಪ್ರಿಲ್ ಮೂರನೇ ತಾರೀಕುವರೆಗೂ ಕಾಯ್ಬೇಕಾಗುತ್ತೆ. ಈ ಸಂದರ್ಭದಲ್ಲಿ ಸುಮಲತಾ ಅವರನ್ನ ಭೇಟಿಯಾಗಲಿದ್ದಾರೆ HD kumaraswamy ಅವರು. ಬೆಂಗಳೂರಿನ ನಿವಾಸದಲ್ಲಿ ಸುಮಲತಾ ಅವರ ಜೊತೆ ಚರ್ಚೆಯನ್ನ ಮಾಡಲಿದ್ದಾರೆ. ಸುಮಲತಾ ಸಂಪರ್ಕದಲ್ಲಿರುವಂತ ಕಾಂಗ್ರೆಸ್ ನಾಯಕರು. ಸೊ ಹೀಗಾಗಿ ಎಲ್ಲಿ ಹೋಗಿಗಾರು ಆ ಕಡೆ ಅಂತ ಅದಕ್ಕೂ ಮುಂಚೆನೆ ಅಖಾಡಕ್ಕಿಳಿತಾ ಇದ್ದಾರೆ kumaraswamy ಅವರು. ಮಂಡ್ಯ ಕೋಟೆಯಲ್ಲಿ ಕಾಂಗ್ರೆಸ್ ರಾಜಕೀಯ ಜೋರಾಗಿ ನಡೀತಾ ಇರುವಂತದ್ದು. ಸುಮಲತಾ ಅಸ್ತ್ರವನ್ನೇ ಪ್ರಯೋಗಿಸ್ಲಿಕ್ಕೆ ಕೈ ರಣತಂತ್ರವನ್ನೇ ಮಾಡ್ತಾ ಇದೆ. ಈ ಮೊನ್ನೆ ಎಲ್ಲ ಸಮಾವೇಶದಲ್ಲಿ ಮಾತನಾಡ್ತಾ ಇದ್ರು ಕಾಂಗ್ರೆಸ್ನ ನಾಯಕರು, ಸ್ವಾಭಿಮಾನಿ ಅಸ್ತ್ರವನ್ನ ಪ್ರಯೋಗ ಮಾಡ್ತಾ ಇದ್ರು. ನೋಡಿ, ಯಾಕೆ ಜೆ ಡಿ ಎಸ್ ನಲ್ಲಿ ಏನು ನಮ್ಮ ಸ್ಥಳೀಯ ನಾಯಕರು ಇರ್ಲಿಲ್ವಾ ಅಂತೆಲ್ಲ ಮಾತನಾಡ್ತಾ ಇದ್ರು. ಸೊ ಹೀಗಾಗಿ ಈ ಹಿಂದೆ ಯಾವ ರೀತಿಯಾಗಿ sumalatha ambareesh ಅವರು ಸ್ವಾಭಿಮಾನಿ ಅಸ್ತ್ರವನ್ನ ಪ್ರಯೋಗ ಮಾಡಿದ್ರು, ಅದೇ ರೀತಿಯಾಗಿ ಕಾಂಗ್ರೆಸ್ ಕೂಡ ರಣತಂತ್ರ ಮಾಡ್ತಾ ಇದೆ. ಕಾಂಗ್ರೆಸ್ ಬೆಂಬಲಿಸಿ ಇಲ್ಲ ಪಕ್ಷೇತರವಾಗಿ ಕಣಕ್ಕಿಳಿಲಿಕ್ಕೆ ಮನವಿಯನ್ನ ಮಾಡ್ಕೊಳ್ಳಾಗ್ತಾ ಇದೆ. ಅವರ ಅಭಿಮಾನಿಗಳು ಮನವಿ ಮಾಡ್ಕೊಳ್ತಾ ಇದ್ದಾರೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡ್ಕೊಳ್ತಾ ಹೋಗೋಣ. ಚಿದಾನ್ ಪಟೇಲ್, ನೋಡ್ತಾ ಇದ್ವಿ ಇವತ್ತು ಮಹತ್ವದ ಬೆಳವಣಿಗೆಯೊಂದರಲ್ಲಿ ಕುಮಾರಸ್ವಾಮಿಯವರೇ ಸ್ವತಃ sumalatha ambareesh ಅವರನ್ನ ಭೇಟಿಯಾಗ್ಲಿಕ್ಕೆ ಹೋಗ್ತಾ ಇರುವಂತದ್ದು. ರಾಜಕಾರಣ ಅಂದ್ರೆ ಶಾಶ್ವತವಾಗಿ ಯಾರು ಶತ್ರುಗಳಲ್ಲ, ಮಿತ್ರರಲ್ಲ ಅನ್ನುವಂಥದ್ದು ಮತ್ತೊಮ್ಮೆ ಪ್ರೂವ್ ಆಗ್ತಾ ಇದೆ. ಇಲ್ಲಿ ಸುಮಲತಾ ಅವರ ಬೆಂಬಲ ಎಷ್ಟು ಮಟ್ಟಿಗೆ ಅನಿವಾರ್ಯ ಅಂತ ನೋಡ್ಬೋದು ನಾವು kumaraswamy ಅವರಿಗೆ.
ಪೃಥ್ವಿ, ಸುಮಲತಾ ಅವರು ಒಂದು ವೇಳೆ ಸ್ವಾಭಿಮಾನದ ಹೆಸರಿನಲ್ಲಿ ಮಂಡ್ಯದ ಲೋಕಸಭೆ ಚುನಾವಣಾ ಅಖಾಡಕ್ಕೆ ಇಳಿದ್ರೆ ಎಲ್ಲೋ ಎಲ್ಲ ಒಂದ್ ಕಡೆ ಅಂಬರೀಶ್ ಪರವಾಗಿರ್ತಕ್ಕಂಥ ಮತಗಳು ಮತ್ತು ಭಾರತೀಯ ಜನತಾ ಪಕ್ಷದ ಮತಗಳನ್ನ ಪಡಿತಾರೆ. ಇದು ಎಲ್ಲ ಒಂದ್ ಕಡೆ kumaraswamy ಗೆಲುವಿಗೆ ಅಥವಾ ಕುಮಾರಸ್ವಾಮಿಗೆ ಮತಗಳಿಗೆ ತೊಡಕಾಗುತ್ತೆ ಎಂಬ ಆತಂಕ ಎದುರಾಗಿರುವಂತದ್ದು. ಇಡೀ ಮಂಡ್ಯದ ಅಷ್ಟು ಕ್ಷೇತ್ರಗಳಲ್ಲಿ ಸುತ್ತಾಡೋದ್ರಿಂದ ಮತ್ತು sumalatha ಫಾಲೋವರ್ಸ್ ಸೇರಿದಂತೆ ಜೆಡಿಎಸ್ ನ ವಿರೋಧಿಗಳು ಕೂಡ ಸುಮಲತಾಗೆ ಮತ ಹಾಕ್ತಾರೆ ಎಂಬ ಆತಂಕ. ಇದರಿಂದ ಎಲ್ಲೊಂದ್ ಕಡೆ ಕುಮಾರಸ್ವಾಮಿ ಅವರ ಕುಮಾರಸ್ವಾಮಿ ಅವರಿಗೆ ಚುನಾವಣೆ ಅತಿ ದೊಡ್ಡ ತೊಡಕಾಗುತ್ತೆ ಮತ್ತು kumaraswamy ವಿರುದ್ಧ ಅವರು ವಾಗ್ದಾಳಿಗಳನ್ನ ನಡೆಸಲಿಕ್ಕೆ ಆರಂಭಿಸ್ತಾರೆ ಮತ್ತು ಅಸ್ಮಿತೆಯನ್ನ ಪ್ರಯೋಗ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಕುಮಾರಸ್ವಾಮಿಯವರು ಹೊರಗಿನವರು, ಹಾಸನ ಆಯ್ತು, ರಾಮನಗರ ಆಯ್ತು, ಬೆಂಗಳೂರು ಗ್ರಾಮಾಂತರ ಆಯ್ತು, ಈಗ ಮಂಡ್ಯದಲ್ಲಿ ಹಿಡಿತಕ್ಕೆ ತೆಗೆದುಕೊಳ್ಳಲಿಕ್ಕೆ ಬರ್ತಿದ್ದಾರೆ. ಮಂಡ್ಯದಲ್ಲಿ ಇರ್ತಕ್ಕಂಥ ಜೆಡಿಎಸ್ ನಾಯಕರುಗಳಿಗೆ ಅವಕಾಶ ಕೊಡದೆ ತಾವು ತಾವು ಇಲ್ಲಿ ಚುನಾವಣೆಗೆ ಬರೋ ಮುಖಾಂತರ ಮಂಡ್ಯವನ್ನು ಕೂಡ ತಮ್ಮ ಕುಟುಂಬಕ್ಕೆ ಕುಟುಂಬದ ಹಿಡಿತದಲ್ಲಿ ತೆಗೆದುಕೊಳ್ಳಲಿಕ್ಕೆ ಮುಂದಾಗ್ತಾರೆ ಎಂಬ ಆ ಏನು ವಾಗ್ದಾಳಿಗಳ ಆತಂಕ ಕೂಡ ಎದುರಾಗಿರುತ್ತದೆ. ಇದು ಎಲ್ಲ ಒಂದ್ ಕಡೆ ಸ್ಥಳೀಯ ಅಸ್ಮಿತೆ ಏನಾದ್ರೂ ಪ್ರದರ್ಶನ ಆದ್ರೆ, ಸ್ಥಳೀಯ ಅಸ್ಮಿತೆ ವಿಚಾರ ಏನಾದ್ರೂ ಮುನ್ನೆಲೆಗೆ ಬಂದ್ರೆ ಕುಮಾರಸ್ವಾಮಿಗೆ ಮತಗಳು ಎಲ್ಲ ಒಂದ್ ಕಡೆ ಉಲ್ಟಾ ಆಗುವ ಸಾಧ್ಯತೆ ಇರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಅನೇಕ ಸ್ಥಳೀಯ ನಾಯಕರುಗಳಿದ್ರು ಕೂಡ ಕುಮಾರಸ್ವಾಮಿ ಅವರು ಹೋಗಿ ಲೋಕಸಭೆ ಚುನಾವಣೆಗೆ ನಿಂತಿರುವಂತದ್ದು ಅಲ್ಲಿ ಚರ್ಚಿತ ವಿಚಾರ ಕೂಡ ಆಗ್ತಿರುವಂತದ್ದು ಮತ್ತು ಆ ಅಲ್ಲಿ ಬಿಜೆಪಿಯ ಮತಗಳನ್ನು ಸೆಳೆಯುವ ಸಾಧ್ಯತೆ ಇರ್ತಕ್ಕಂಥದ್ದು ಮತ್ತು ಆ ಬಿಜೆಪಿ ಮತಗಳಷ್ಟೇ ಅಲ್ಲದೆ ಸುಮಲತಾ ಅವರದಾದ ವೈಯಕ್ತಿಕ ಮತಗಳಿರ್ತಕ್ಕಂಥ ಈ ಮತಗಳನ್ನ ಏನಂತ ಹೇಳಿದ್ರೆ ಕುಮಾರಸ್ವಾಮಿಗೆ ಚುನಾವಣೆಯಲ್ಲಿ ಅತಿ ದೊಡ್ಡ ಹಿನ್ನಡೆ ಆಗುವ ಆತಂಕ ಎದುರಾಗಿರುವ ಕಾರಣಕ್ಕಾಗಿ ಕುಮಾರಸ್ವಾಮಿಯವರು ಅನಿವಾರ್ಯವಾಗಿ ಶತ್ರುವಿನ ಅನಿವಾರ್ಯವಾಗಿ ಎಲ್ಲ ರಾಜಕೀಯ ಮುನಿಸು ಆ ವೈಮನಸ್ಸು ಎಲ್ಲವನ್ನು ಮರೆತು ಇವತ್ತು ಸುಮಲತಾರವನ್ನ ಭೇಟಿಯಾಗಿ ಬೆಂಬಲವನ್ನು ಕೋರ್ತಿರುವಂತದ್ದು. ನೋಡಿ, ಯಾವ ಸುಮಲತಾ ವಿರುದ್ಧ ಇವರು ಅನೇಕ ಬಾರಿ ವಾಗ್ದಾಳಿ ನಡೆಸಿದ್ರು, ವೈಯಕ್ತಿಕವಾಗಿ ವಾಗ್ದಾಳಿ ನಡೆಸಿದ್ರು. ಈಗ ಅದೇ ಕುಮಾರಸ್ವಾಮಿ ಅವರು ರಾಜಕಾರಣ ನೋಡಿ, ಇವತ್ತು ಸುಮಲತಾ ಅವರ ಮನೆಗೆ ಹೋಗಿ ನನಗೆ ನೀವು ಬೆಂಬಲ ಕೊಡಿ ಅಂತ ಹೇಳಿ ದಯನೀಯ ಸ್ಥಿತಿಯಲ್ಲಿ ಕೇಳುವಂತ ಸ್ಥಿತಿ ನಿರ್ಮಾಣವಾಗಿದೆ. ಇದು ರಾಜಕಾರಣದ ಇವತ್ತಿನ ಒಂದು ಮುಖ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು ಪೃಥ್ವಿ.
ಓಕೆ, ಧನ್ಯವಾದ ಚಿದಾನಂದ್ ಪಟೇಲ್ ನಿಮ್ಮೆಲ್ಲ ಮಾಹಿತಿಗಾಗಿ. ಏಪ್ರಿಲ್ ಎರಡಕ್ಕೆ ರಾಜ್ಯಕ್ಕೆ ಅಮಿತ್ ಶಾ ಅವರು ಆಗಮಿಸ್ತಾ ಇದ್ದಾರೆ. ಶಾ ಬರುವ ಮುನ್ನ ಬಿ ಎಸ್ ಯಡಿಯೂರಪ್ಪನವರು ವಿಜಯೇಂದ್ರ ಅವರಿಗೆ ಒಂದು ಟಾಸ್ಕ್ ಇದೆ. ಎಲ್ಲೆಲ್ಲಿ ಭಿನ್ನಮತ ಇದೆ ಅದೆಲ್ಲವನ್ನೂ ಕೂಡ ಅಮಿತ್ ಶಾ ಅವರು ಬರ್ಲಿಕ್ಕೂ ಮುಂಚೆ ಶಮನ ಮಾಡುವಂತ ಒಂದು ಟಾಸ್ಕ್ ಅನ್ನ ಕೊಡಲಾಗಿದೆ. ಭಿನ್ನಮತ ಶಮನಕ್ಕೆ ಫೀಲ್ಡ್ಗೆ ಇಳಿದಿರುವಂತದ್ದು ವಿಜಯೇಂದ್ರ ಅವರು ಮತ್ತು ಒಂದ್ ಕಡೆ ಯಡಿಯೂರಪ್ಪನವರು ಕೂಡ ಈಗ ಆಲ್ರೆಡಿ ಅಖಾಡಕ್ಕಿಳಿದು ಸಾಕಷ್ಟು ಜನರನ್ನ ಬಂಡಾಯವನ್ನ ಶಮನ ಮಾಡುವಂತ ನಿಟ್ಟಿನಲ್ಲಿ ಯಶಸ್ಸನ್ನ ಸಾಧಿಸಿದ್ದಾರೆ. ದಾವಣಗೆರೆ ಆಗಿರ್ಬೋದು, ತುಮಕೂರು ಆಗಿರ್ಬೋದು, ಕೋಲಾರದಲ್ಲೂ ಕೂಡ ಅಲ್ಲ ಕೊಪ್ಪಳದಲ್ಲೂ ಕೂಡ ಆಗಿರ್ಬೋದು, ಎಲ್ಲ ಕಡೆನೂ ಕೂಡ ಅಸಮಾಧಾನವನ್ನ ಶಮನ ಮಾಡ್ತಾ ಇದ್ದಾರೆ. ಈಗ ಮತ್ತೆರಡು ಪ್ರಮುಖವಾಗಿ ಕಾಡ್ತಾ ಇರುವಂತದ್ದು ಅಂದ್ರೆ, ಒಂದು ಮೇನ್ ಆಗಿ ಈಶ್ವರಪ್ಪನವರು ಅಖಾಡಕ್ಕೆ ಇಳಿತಾ ಇರುವಂತ ಶಿವಮೊಗ್ಗ ಆಗಿರ್ಬೋದು, ಇನ್ನು ಒಂದ್ ಕಡೆ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರ ಈಗ ಕಗ್ಗಂಟಾಗಿರುವಂಥದ್ದು. ಅಲ್ಲಿ ಗೋ ಬ್ಯಾಕ್ ಅಭಿಯಾನದ ಜೊತೆಗೆ ಚಂದ್ರಪ್ಪ ಅವರ ಮಗ ಸಿಡಿದೆದ್ದಿರುವಂಥದ್ದು, ಅವರನ್ನ ಸಮಾಧಾನ ಪಡಿಸುವಂತ ಒಂದು ಸವಾಲಿದೆ. ಅವರಿಗೆ ಬುಲಾವ್ ಕೊಟ್ಟಿದ್ದಾರಂತೆ ವಿಜೇಂದ್ರ ಅವರು, ಚಂದ್ರಪ್ಪ ಅವರಿಗೆ ಮತ್ತೆ ಅವರ ಮಗನನ್ನ ಕರೆಯಲಾಗಿದೆ. ಸೊ ಹೀಗಾಗಿ ಆ ಒಂದು ಬಂಡಾಯ ಯಾವ ರೀತಿಯಾಗಿ ಶಮನ ಆಗತ್ ಕಾದ್ ನೋಡ್ಬೇಕು. ನಾ ಏಪ್ರಿಲ್ ಐದನೇ ತಾರೀಕು ಯಡಿಯೂರಪ್ಪನವರು ಈಶ್ವರಪ್ಪನವ್ರನ್ನ ಭೇಟಿ ಆಗ್ತಾರೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಅಮಿತ್ ಶಾ ಅವ್ರು ಬರ್ಲಿಕ್ಕೂ ಮುಂಚೆನೆ ಅವರನ್ನ ಭೇಟಿ ಆಗ್ಬಿಟ್ಟು ಬಂಡಾಯ ಶಮನ ಮಾಡಿ ಅನ್ನುವಂಥದ್ದನ್ನ ಕೂಡ ಹೇಳಲಾಗ್ತಾ ಇದೆಯಂತೆ. ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕೃಷ್ಣ, ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಕೃಷ್ಣ, ಚಾಣಕ್ಯ ಅಮಿತ್ ಶಾ ಅವರು ರಾಜ್ಯಕ್ಕೆ ಎಂಟ್ರಿ ಆಗ್ತಾ ಇರುವಂತದ್ದು, ಹೆಚ್ಚಿನ ಸ್ಥಾನವನ್ನ ಗೆಲ್ಬೇಕು ಅಂದ್ರೆ ಬಂಡಾಯ ಫಸ್ಟ್ ಶಮನ ಮಾಡಬೇಕಾಗಿದೆ ಬಿಜೆಪಿಯಲ್ಲಿ. ಸೊ ಆ ಒಂದು ನಿಟ್ಟಿನಲ್ಲಿ ಯಾವ ರೀತಿಯಾಗಿ ರಾಜ್ಯಾಧ್ಯಕ್ಷರು ಮತ್ತೆ ಮಾಸ್ ಲೀಡರ್ ಆಗಿರುವಂತ ಯಡಿಯೂರಪ್ಪನವರು ಇಬ್ರು ಕೂಡ ಪ್ರಯತ್ನ ಪಡ್ತಾ ಇದ್ದಾರೆ ಅಂತ.
ಆ ಪೃಥ್ವಿರಾಜ್, ಈಗಾಗಲೇ ಅಮಿತ್ ಶಾ ಅವರು ರಾಜ್ಯಕ್ಕೆ ಬರ್ತಾ ಇದ್ದಾರೆ. ಬರ್ತಾ ಇರೋಕ್ಕೂ ಮುಂಚಿತವಾಗಿ ಈಗಾಗಲೇ ಯಡಿಯೂರಪ್ಪನವರನ್ನ ನಂಬಿ ಸೀಟು ಹಂಚಿಕೆಯನ್ನು ಕೂಡ ಮಾಡಿರುವಂತದ್ದು, ಟಿಕೆಟ್ ವಿಚಾರವಾಗಿ. ಆದ್ರೆ ಎಲ್ಲೋ ಒಂದ್ ಕಡೆ ಈಗ ಭಿನ್ನಮತ ಇನ್ನೂ ಕೂಡ ಮುಂದುವರೆದಿದೆ. ಇಂತಹ ಸಂದರ್ಭದಲ್ಲಿ ಅಮಿತ್ ಶಾ ಬಂದ್ರು ಕೂಡ ಆ ಒಂದು ಭಿನ್ನಮತ ಮುಂದುವರೆದ್ರೆ ಸಹಜವಾಗಿಯೇ ಯಡಿಯೂರಪ್ಪನವರ ವಿರುದ್ಧವಾಗಿ ಅಸಮಾಧಾನಗೊಳ್ಳುವಂತ ಸಾಧ್ಯತೆ ಇದೆ. ಆ ಕಾರಣಕ್ಕೋಸ್ಕರವಾಗಿಯೇ ಅಮಿತ್ ಶಾ ಬರೋಕ್ಕೂ ಮುಂಚಿತವಾಗಿ ಆ ಈಗ ಯಡಿಯೂರಪ್ಪನವರು ಯಾರೆಲ್ಲ ಅಸಮಾಧಾನಿತರಿದ್ದಾರೆ ಅವ್ರನ್ನ ಸಮಾಧಾನ ಪಡಿಸುವಂತ ನಿಟ್ಟಿನಲ್ಲಿ ಕೂಡ ಮುಂದಾಗಿರುವಂತದ್ದು. ನಿನ್ನೆ ತಾನೇ ಮುಖ್ಯವಾಗಿ ಕೊಪ್ಪಳ ಭಾಗದ ಕರಡಿ ಸಂಗಣ್ಣ ಆಗಿರ್ಬೋದು ಮತ್ತೆ ಬಸವರಾಜ್ ಅಭ್ಯರ್ಥಿ ಏನಿದ್ದಾರೆ ಅವರಿಬ್ರು ಕೂಡ ಒಟ್ಟಾಗಿ ಹೋಗುವಂತ ನಿಟ್ಟಿನಲ್ಲಿ, ಅಂದ್ರೆ ಒಮ್ಮತ ಮೂಡಿಸುವಂತ ನಿಟ್ಟಿನಲ್ಲೂ ಕೂಡ ಕಾರ್ಯತಂತ್ರವನ್ನು ಮಾಡಿರುವಂತದ್ದು. ಅದ್ರ ಜೊತೆಗೆ ಚಿತ್ರದುರ್ಗ ಜಿಲ್ಲೆಯಲ್ಲೂ ಕೂಡ ಚಂದ್ರಪ್ಪ ಏನಿದ್ದಾರೆ, ಈಗಾಗಲೇ ಅವರ ಪುತ್ರರಾಗಿರ್ತಕ್ಕಂಥ ರಘುಚಂದನ್ ಏನಿದ್ದಾರೆ ಅವರು ಕೂಡ ಅಸಮಾಧಾನಗೊಂಡಿರುವಂತದ್ದು. ಈಗ ರಘುಚಂದನ್ ಮತ್ತೆ ಚಂದ್ರಪ್ಪ ಅವ್ರಿಗೂ ಕೂಡ ಬಲವನ್ನ ಕೊಟ್ಟಿರುವಂತದ್ದು. ಇವತ್ತು ಇಬ್ಬರನ್ನು ಕೂಡ ಕರೆದು ಮತ್ತೆ ಗೋವಿಂದ ಕಾರಜೋಳ ಸಮ್ಮುಖದಲ್ಲಿ ಅಭ್ಯರ್ಥಿಯನ್ನ ಕೂರಿಸ್ಕೊಂಡು ಅವರಿಬ್ಬರನ್ನು ಕೂಡ ಒಟ್ಟಾಗಿ ಹೋಗುವಂತ ನಿಟ್ಟಿನಲ್ಲೂ ಕೂಡ ಕಾರ್ಯತಂತ್ರ ಮಾಡುವಂತದ್ದು. ಅದೇ ರೀತಿಯಾಗಿ ರಾಜ್ಯದ ಏನು ಯಡಿಯೂರಪ್ಪನವರು ಒಂದಷ್ಟು ಕ್ಷೇತ್ರಗಳಿಗೆ ಟಿಕೆಟ್ ಕೊಡ್ಸಿದಾರಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಆ ಒಂದು ಕ್ಷೇತ್ರಗಳಲ್ಲಿ ಯಾವುದೇ ರೀತಿಯಂತ ಭಿನ್ನಮತ ಕಾಣಬಾರ್ದು. ಆ ಒಂದು ನಿಟ್ಟಿನಲ್ಲಿ ಒಂದಷ್ಟು ಕಾರ್ಯತಂತ್ರವನ್ನ ಯಡಿಯೂರಪ್ಪ ಆಗಿರ್ಬೋದು, ವಿಜಯೇಂದ್ರ ಅವರು ಮಾಡ್ತಾ ಇರುವಂತದ್ದು. ಮತ್ತೆ ಐದನೇ ತಾರೀಕು ಕೂಡ ಈಶ್ವರಪ್ಪನವ್ರನ್ನ ಭೇಟಿ ಮಾಡುವಂತ ನಿಟ್ಟಿನಲ್ಲಿ ಕೂಡ ಯಡಿಯೂರಪ್ಪನವರು ಮುಂದಾಗಿದ್ದಾರೆ. ಆದ್ರೆ ಈಶ್ವರಪ್ಪನವರು ಮಾತ್ರ ರೆಬಲ್ ಆಗಿದ್ದಾರೆ, ಯಾವುದೇ ಕಾರಣಕ್ಕೂ ಕೂಡ ಯಡಿಯೂರಪ್ಪನವರು ಭೇಟಿ ಮಾಡಲ್ಲ ಅನ್ನೋದು ಕೂಡ ಹೇಳಿಕೆಯನ್ನ ಕೊಡ್ತಾ ಇರುವಂತದ್ದು. ಹೀಗಾಗಿ ಒಂದ್ ರೀತಿ ಬಿಜೆಪಿಯಲ್ಲಿ ಅಸಮಾಧಾನದಿಂದಾನೇ ಎಲ್ಲ ಒಂದ್ ಕಡೆಗೆ ಬರುವಂತ ಲೋಕಸಭಾ ಚುನಾವಣೆಯಲ್ಲಿ ಕೂಡ ಹಿನ್ನಡೆ ಆಗ್ಬೋದು ಅನ್ನೋ ಕಾರಣಕ್ಕೋಸ್ಕರವಾಗಿ ಅಗರ್ವಾಲ್ ಏನಿದ್ದಾರೆ ಅಂದ್ರೆ ರಾಜ್ಯ ಬಿಜೆಪಿ ಉಸ್ತುವಾರಿ ಆಗಿರ್ತಕ್ಕಂಥ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರು ಕೂಡ ಒಂದಷ್ಟು ಕ್ಷೇತ್ರಗಳ ಬಗ್ಗೆ ರಿಪೋರ್ಟ್ ಅನ್ನ ಈಗಾಗಲೇ ಹೈಕಮಾಂಡ್ಗೂ ಕೂಡ ಸಲ್ಲಿಕೆಯನ್ನ ಮಾಡಿದ್ದಾರೆ. ಹೀಗಾಗಿ ಜೆ ಪಿ ನಡ್ಡಾ ಅವರ ಸೂಚನೆ ಮೇರೆಗೆ ಯಡಿಯೂರಪ್ಪನವರು ಅಸಮಾಧಾನಿತರ ಕ್ಷೇತ್ರಗಳಲ್ಲಿ ಒಂದಷ್ಟು ಕಾರ್ಯತಂತ್ರವನ್ನು ಮಾಡ್ತಾ ಇರುವಂತದ್ದು, ಯಾವುದೇ ಕಾರಣಕ್ಕೂ ಕೂಡ ಆ ಒಂದು ಕ್ಷೇತ್ರಗಳಲ್ಲಿ ಹಿನ್ನಡೆ ಆಗಿರುವಂತ ರೀತಿಯಲ್ಲಿ ಒಂದು ರೀತಿ ತಂತ್ರಗಾರಿಕೆಯನ್ನು ಮಾಡಿರುವಂತದ್ದು. ಬರೋ ಮತ್ತೆ ಅಮಿತ್ ಶಾ ಬಂದಂತ ಸಂದರ್ಭದಲ್ಲಿ ಈ ಒಂದು ಕ್ಷೇತ್ರಗಳಲ್ಲಿ ಯಾವುದೇ ರೀತಿಯಾದ ಸಮಸ್ಯೆ ಇಲ್ಲ. ಆದ್ರೆ ಈಶ್ವರಪ್ಪ ಏನಿದ್ದಾರೆ ಅಂದ್ರೆ ಈಗ ಹೈಕಮಾಂಡ್ ಮಟ್ಟದಲ್ಲಿ ಅತ್ಯಂತ ಪ್ರಭಾವವಾಗಿ ಗುರುತಿಸಿಕೊಂಡಂತವರು ಈಶ್ವರಪ್ಪನವರು ಕೂಡ. ಹೀಗಾಗಿ ಅವರು ತಮ್ಮ ಮಾತನ್ನ ಕೇಳ್ತಾ ಇಲ್ಲ. ಹೀಗಾಗಿ ನೀವು ಅವ್ರ ಬಗ್ಗೆ ಮನವೊಲಿಕೆ ಮಾಡಿ ಅನ್ನೋ ಒಂದು ಮಾತನ್ನ ಯಡಿಯೂರಪ್ಪ.